ಹಾ, ನಮಗೆ ನಾಚಿಕೆ ಆಗತ್ತಲ್ಲ.
ಆಕಾಶ್ ಆಕಾಶ್
ಆಕಾಶ್ ಅಂತ ಶಾಲೆಗೆ ಹೋಗಿ ಬಂದಾನ, ಹೋಮ್ವರ್ಕ್ ಮಾಡ್ಯಾನ ಎಲ್ಲ. ಮತ್ತೆ ಇಲ್ಲಿ ಹೊಟ್ಟೆಪಾಡಿ, ಹೊಟ್ಟೆಪಾಡಿಗಾಗಿ ಪಾಪ. ಬಂಧುಗಳೇ, ದಯವಿಟ್ಟು
ಬೇಡ. ಎದಕ್ಕ ಇರ್ಲಿ ಇರ್ಲಿ ತಿನ್ನಕ ಕೈ ತಿನ್ನ ತಿನ್ನಕ.
ಅವ್ರ ಪಾಲಿಂದ ನನಗೆ ಕೊಡು ಒಂದು. ಅವ್ರು ಬೇಡ ಅಂತಾರಲ್ಲ, ಒಂದು ನನಗೆ ಕೊಡು. ಏನೋ ನಿನ್ನ ಹೆಸರು?
ಆಕಾಶ್.
ಆ ಆಕಾಶ್.
ಆಕಾಶ್.
ಎಷ್ಟನೇ class?
First standard.
Fourth stand. ಓ, ಇಂಗ್ಲೀಷ್ ಬೇರೆ. ಫೋರ್ತ್ ಸ್ಟ್ಯಾಂಡರ್ಡಾ? ಓ, ಯಾವ ಕನ್ನ ಸ್ಕೂಲ್ ಹೆಸರೇನು? ಒಂದೇ
Standard.
ಏನು ನಿನ್ನ ಹೆಸರು?
ಆಕಾಶ್.
ಯಾ ಏನು ನಿನ್ನ ಸ್ಕೂಲ್ ಹೆಸರೇನು?
M S B.
ಹಾಂ, ಎಷ್ಟು ಗಂಟೆ ತನಕ ಕೆಲಸ ಮಾಡ್ತೀಯ ಇದು?
M S B. ಈ ನಮ್ಮ ಪಪ್ಪನ್ ಈಗ ಬನ್ನಿ.
ಎಷ್ಟು ಗಂಟೆ ಎಷ್ಟು ಯಾವಾಗ ಬಂದಿದ್ಯಾ? ಈಗ ಬಂದಿದ್ಯಾ? ಎಷ್ಟು ಗಂಟೆ ತನಕ ಕೆಲಸ ಮಾಡ್ತೀಯಾ?
ಈ ಇಲ್ರಿ, ನಮ್ಮೂರಿ ನಮ್ಮ ಅಪ್ಪನ.
ನಿಮ್ಮ ಮನೆದ ಇದು? ಮನೆದ ಇದು? ಆ, ತೋಟದಲ್ಲಿ ಬೆಳೆದಿದ್ದ ಅಥವಾ ಮನೆ ಮುಂದೆ ಬೆಳೆದಿದ್ದ?
ಇಲ್ಲ ರೀ, ರೊಕ್ಕ ಹಾಕ್ಸಂದ್ರಿ ನಮ್ಮ ಮಮ್ಮಿ ಅವ್ರ ಹಾಕ್ಸಂದ್ರಿ.
ಎಲ್ಲಿ ಬೆಳೆದಿದ್ದು? ಓ, ನಿಮ್ಮ ಮಮ್ಮಿ ಅವ್ರು ಹಾಸ್ಕೋತಾರ? ನಿಮ್ಮ ಮಮ್ಮಿ ಬೇರೆ ಕಡೆ ಕೆಲಸ ಮಾಡ್ತಾರಾ? ಇದು ನಿಮ್ಮ ಮಮ್ಮಿ ಬೇರೆ ಕಡೆ ತರಕಾರಿ ಇದು
ಇಲ್ಲ ಸರ್.
ಅಲ್ಲೇನಾ? ಹ್ಮ್ ಹ್ಮ್ ಎಷ್ಟು ರೂಪಾಯಿ ಉಳಿತು? ಎಷ್ಟು ಹೆಂಗೆ ಎಷ್ಟು ರೂಪಾಯಿಗೆ ಒಂದು?
ಹತ್ತು ರೂಪಾಯಿ ಮೂರು, ಇಪ್ಪತ್ತು ರೂಪಾಯಿ ಚೋ.
ಹತ್ತು ರೂಪಾಯಿಗೆ ಮೂರು, ಇಪ್ಪತ್ತು ರೂಪಾಯಿಗೆ ಏಳಾ? ಎಷ್ಟು ಲಾಭ ಮಾಡ್ತೀಯ?
ನಾ ಲಾಭ ಏನ್ ತಗೊಳಲ್ರಿ, ನಮ್ಮ ಮಮ್ಮಿ ಕೊಡ್ತೀನಿ ರೀ.
ಲಾಭ ಲಾಭ ಏನು ತಗೊಳ್ಳಲ್ಲ, ನಿಮ್ಮ ಮಮ್ಮಿ ಕೊಡ್ತೀಯಾ?
ನಾವು ಬುಕ್ಕ ಪೆನ್ ಆತ ನಮ್ಮ ಮಮ್ಮಿ ಕೊಡ್ತಾರೆ.
ಹೌದಾ? ಶಾಲೆಯಿಂದ ಬಂದು ಈ ಕೆಲಸ ಮಾಡ್ತೀಯಾ? ಸೂಪರ್. ಪಾಪ ನೋಡಿ ಎಷ್ಟು ಕಷ್ಟ ಪಡ್ತಾ ಇದ್ದಾನೆ. ಹತ್ತು ರೂಪಾಯಿಗೆ ಎಷ್ಟು?
ಹತ್ತು ರೂಪಾಯಿ ಮೂರು.
ಹಾ, ಹತ್ತು ರೂಪಾಯಿಗೆ ಮೂರಾ? ನೋಡಿ, ಯುವಕರು ಇವತ್ತು ಚೆನ್ನಾಗಿ ದಷ್ಟಪುಷ್ಟವಾಗಿರ್ತಾರೆ, ಆ ಚೆನ್ನಾಗಿ ಮೂರೊತ್ತು ಊಟ ಮಾಡ್ತಾರೆ, ಆದ್ರೆ ಕೆಲಸ ಮಾಡಕ್ ಹಿಂದ ಮುಂದೆ ನೋಡ್ತಾರೆ. ಇಂಥ ಪಾಪ ಬಡವ. ನಿಮ್ಮ ಮನೆ ಚೆನ್ನಾಗೈತೇನೋ?
ಬಾಡಿಗೆ.
ಬಾಡಿಗೆ ಮನೆನಾ? ಓಕೆ. ಎಲ್ಲಿ ಮನೆ ಇರೋದು?
ಗಡರ್ ಚೌಕ್.
ಹಾ, ಗಡಿಯಾರ್ ಚೌಕಲ್ಲಿ ಐತಾ?
ಗಡರ್ ಚೌಕ್.
ಎಷ್ಟು ಜನ ನೀವು?
ನಾನು, ನಮ್ಮ ಅಣ್ಣ, ನಮ್ಮವ್ವ, ನಮ್ಮ ಪಾಪ.
ನೀನು, ನಿಮ್ಮಣ್ಣ, ನಿಮ್ಮವ್ವ, ನಿಮ್ಮಪ್ಪ. ನಿಮ್ಮಪ್ಪ ಏನ್ ಮಾಡ್ತಾನೆ? ಕೈ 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 ಕೊಕ್ಕಂಡೆ ಹುಷಾರು.
ಇಲ್ಲ, ನಮ್ಮ
ಆ- ಆಮೇಲೆ ಮಾತಾಡ್ತೀನಿ, ಕೈ ಅದನ್ನ ಮಾಡು. ನೋಡಿ, ಈ ಹುಡುಗ ಶಾಲೆಗೆ ಹೋಗಿ ಬಂದ್ಬಿಟ್ಟು ಕೂಡ ಈ ತರ ಕೆಲಸ ಮಾಡ್ತಾ ಇದಾನಂದ್ರೆ, ನಮಗೆ ಎಲ್ಲ ಇದೆ, ಗಾಡಿ ಇದೆ, ಬೈಕ್ ಇದೆ, ಕಾರ್ ಇರುತ್ತೆ, ಎಲ್ಲ ಸೌಲಭ್ಯಗಳು ಇರುತ್ತೆ, ಜಾಗ ಇರುತ್ತೆ, ಮನೆ ಇರುತ್ತೆ. ಆದ್ರೆ ನಾವು ಕೆಲಸ ಮಾಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತೀವಿ. ಬಂಧುಗಳೇ, ದಯವಿಟ್ಟು ಇಲ್ಲಿ ಲೈವ್ ನೋಡ್ತಾ ಇರ್ತಕ್ಕಂಥವ್ರು ಈ ಮಗನಿಗೆ ಒಂದು ಪ್ರಶಂಸೆ ಕೊಡಿ, ಚಪ್ಪಾಳೆ ತಟ್ಟಿ. ಸರ್ಕಾರಿ ಶಾಲೆ ಹುಡುಗ, ವಿಶೇಷವಾಗಿ ಸರ್ಕಾರಿ ಶಾಲೆಯಲ್ಲಿ ಓದುವಂಥ ಹುಡುಗ, ಆ, ಸರ್ಕಾರಿ ಶಾಲೆಯನ್ನು ಮುಗಿಸ್ಕೊಂಬಂದು ಹೋಮ್ವರ್ಕ್ ಮಾಡ್ದ? ಹೋಮ್ವರ್ಕ್ ಮಾಡ್ದ? ಏನು ಹೋಮ್ವರ್ಕ್?
ಹಿಂದಿ, ಕನ್ನಡ, ಪರಿಸರ, ಗಣಿತ, ಇಂಗ್ಲಿಷ್.
ಶಬಾಷ್. ಪಾಪ.
ನಾಲ್ಕು
ಯಾವ ಸ್ಕೂಲ್?
ಎಂ ಎಸ್ ಬಿ ಬೇಕಣ.
ನೋಡಿದ್ರೆ ಎಷ್ಟು ಖುಷಿ ಆಗುತ್ತಲ್ಲ ನಾನು ಪಾಪ.
ವಾಹನ ಸಂಖ್ಯೆ ಹದಿಮೂರು ಎಪ್ಪತ್ನಾಲ್ಕು ನಂದವಾಡಗಿ ಇಳಕಲ್, ನಂದವಾಡಗಿ ಇಳಕಲ್ ವರಿ. ವಾಹನ ಸಂಖ್ಯೆ ಹದಿಮೂರು ಎಪ್ಪತ್ನಾಲ್ಕು
ಬಂಧುಗಳು, ದಯವಿಟ್ಟು ಇದನ್ನ ಯಾರ್ಯಾರು ನೋಡ್ತಾ ಇದ್ರೆ ದಯವಿಟ್ಟು ಶೇರ್ ಮಾಡಿ.
ನಂದವಾಡಗಿ ಇಳಕಲ್.
ಹರಿಯಾಣ ನಮ್ಮ.
ನೋಡವನು ಸರ್ಕಾರಿ ಶಾಲೆ ಹುಡುಗ ಕೆಲಸ ಮಾಡಿ ಬಂದು, ಹೋಮ್ವರ್ಕ್ ಮಾಡಿ ಬಂದು ಈಗ ಇದನ್ನ ಮಾಡ್ತಾ ಇದ್ದಾನೆ ಪಾಪ. ನಮಗೆ ಎಲ್ಲ ಇದೆ, ಕೈ ಇದೆ, ಶಕ್ತಿ ಇದೆ, ಊಟ ಮಾಡ್ತೀವಿ ಮೂರೊತ್ತು, ಎಲ್ಲ ಮಾಡ್ತೀವಿ. ಆದ್ರೆ ನಾವು ಕೆಲಸ ಮಾಡಕ್ಕೆ ಹಿಂದೆ ಮುಂದೆ ನೋಡ್ತೀವಿ ಅಲ್ವಾ?
ಇಲ್ಲ, ಹುಡುಗ ಕೆಲಸ ಮಾಡಿ ಎಲ್ಲ ಮಾಡಿ ಬಂದು.
ಹ್ಮ್.